ಮಂತ್ರಾಲಯ ಪ್ರಭುಗಳು ರಾಘವೇಂದ್ರತೀರ್ಥರಾದರೆ ಇಲ್ಲೊಂದು ಪರಿಮಳತೀರ್ಥ. ಶ್ರೀರಾಯರ ಪರಿಮಳವೆಂಬ ಗ್ರಂಥವು ಮಧ್ವಾಚಾರ್ಯರ ತೀರ್ಥವನ್ನು ಅಂದರೆ ಶಾಸ್ತ್ರವನ್ನು ಬೋಧಿಸಿದರೆ ಈ ಪರಿಮಳ ತೀರ್ಥವು ಪಾಪಗಳನ್ನು ಭೇದಿಸುತ್ತದೆ. ಅಂದರೆ ಕೇವಲ ಇದರ ದರ್ಶನ ಮಾತ್ರದಿಂದಲೇ ನಮ್ಮ ಸಕಲ ಪಾಪಗಳು ಪರಿಹಾರವಾಗಿ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಅಂಥದ್ದೊಂದು ಪರಿಮಳ ತೀರ್ಥ ಅಂದರೆ ಪುಷ್ಕರಣಿಯನ್ನು ಭಕ್ತರೊಬ್ಬರು ಬಹುಕೋಟಿ ಮೌಲ್ಯದಿಂದ ನಿರ್ಮಾಣ ಮಾಡಿಸಿ ಶ್ರೀ ಗುರುಸಾರ್ವಭೌಮರ ಮುನ್ನೂರ ಐವತ್ನಾಲ್ಕನೇ ಆರಾಧನೆಯ ನಿಮಿತ್ತ ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ತಮ್ಮ ಅಮೃತ ಹಸ್ತಗಳಿಂದ ಉದ್ಘಾಟನೆಗೊಳಿಸಲಿದ್ದಾರೆ. ಇದರಲ್ಲಿ ಮುಂದಿನ ವಿಶೇಷ ದಿನಗಳಲ್ಲಿ ತೆಪ್ಪೋತ್ಸವ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಬನ್ನಿ, ತೆಪ್ಪೋತ್ಸವದಲ್ಲಿ ವಿರಾಜಮಾನರಾದ ರಾಯರನ್ನು ಕಣ್ತುಂಬಿಕೊಳ್ಳೋಣ. ಬನ್ನಿ, ರಾಯರ ಆರಾಧನೆಯಲ್ಲಿ ಪಾಲ್ಗೊಂಡು ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗೋಣ. ಗುರು ರಾಘವೇಂದ್ರ.